ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದಲಿ ಮಾಡಕತ್ತೀನಿ. ಹಾಗೆ ಈಗ ಸಂಕ್ರಾಂತಿನೂ ಬಂತು. ಈ ಸಂಕ್ರಾಂತಿಗೆ ಸ್ಪೆಷಲ್ ಮಾದಲಿನ ತೋರಿಸ್ತೀನಿ ಬನ್ನಿ ಹೇಗೆ ಅಂತ. ಹಾಗೆ ಇದು ನಮ್ಮ ಸಂಕ್ರಾಂತಿ ಸ್ಪೆಷಲ್ ಮಾದಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸಂಕ್ರಾಂತಿ ಹಬ್ಬ ಒಂದು ವಾರ ಮುಂಚೆನೆ 1 ಕೆಜಿಯಷ್ಟು ಗೋಧಿನ ಹಾಗೆ ಅರ್ಧ ಕೆಜಿಯಷ್ಟು ಕಡ್ಲಿಬೇಳೆನ ಗಿರಣಿಗೆ ಹಾಕಿಸ್ಕೊಂಡು ಬಂದಿದ್ದೆ. ಈಗ ಅದೇ ಹಿಟ್ಟನ್ನು ಚೆನ್ನಾಗಿ ಸಾನಿಸ್ಕೊಂಡು ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಿಟ್ಟನ್ನು ಕಾಳಿಸ್ಕೊತೀನಿ. ಚೆನ್ನಾಗಿ ಕಾಳಿಸ್ಕೊಳ್ಳಿ. ಈಗ ಕಾಳಿಸ್ಕೊಂಡ್ಮೇಲೆ ನೋಡಿ, ಈಗ ಹಿಟ್ಟು ರೆಡಿ ಆಗಿದೆ. ಒಂದು 5 ನಿಮಿಷ ಅದನ್ನು ನೆನೆಯಕ್ಕಿಟ್ಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ನಾನು ಲಟ್ಟಿಸ್ಕೋತೀನಿ. ದಿಪ್ಪ ಲಟ್ಟಿಸ್ಕೊಳ್ಳಿ. ಒಂದಿಷ್ಟು ಒಣ ಹಿಟ್ಟು ಹಾಕ್ಕೊಂಡು ರೌಂಡಾಗಿ ಲಟ್ಟಿಸ್ಕೊಳ್ಳಿ. ದಿಪ್ಪಾದರೆ ನಡೆಯುತ್ತೆ. ಈಗ ಅದನ್ನು ನಾನು ಕಾದಿರೋ ಹಂಚಿಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತೀನಿ. ಚೆನ್ನಾಗಿ ಬೇಯಿಸ್ಕೊಳ್ಳಿ, ಯಾಕಂದರೆ ಅದು ದಪ್ಪ ಇರುತ್ತಲ್ಲ, ಹಾಗಾಗಿ ಹಸಿ ಬಿಸಿ ಆಗಬಾರ್ದು. ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಬೇಯಿಸ್ಕೊಂಡ್ಮೇಲೆ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಈಗ ನಾನು ಅಷ್ಟು ಬೇಯಿಸ್ಕೊತೀನಿ. ಈಗ ನೋಡಿ, ಅವನ್ನ ಒಂದು 10-15 ನಿಮಿಷ ಪೂರ್ತಿಯಾಗಿ ಆರಬೇಕು. ಈಗ ಆರಿದ ಮೇಲೆ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೋಬೇಕು ಕೈಲೇ. ಕಟ್ ಮಾಡ್ಕೊಂಡ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಸಣ್ಣ ಮಾಡ್ಕೋಬೇಕು. ಅದು ಬೇಗ ಸಣ್ಣ ಆಗೋಲ್ಲ. ನೋಡಿ, ಈಗ ಇಷ್ಟು ಸಣ್ಣ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕೋತೀನಿ. ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಹೀಗೆ ನೀವು ಇದನ್ನಷ್ಟು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಈಗ ನೋಡಿ, ಹೀಗಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ನಾನು 1 ಕಪ್ಪಷ್ಟು ಶೇಂಗಾನ ಹುರ್ಕೋತೀನಿ. ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದ್ರ ಮೇಲಿನ ಸಿಪ್ಪೆ ತೆಗೆದು ಪುಟಾಣಿ, ಕಸ್ಕಸ್ಗೆ, ಏಲಕ್ಕಿ ಪುಡಿ, ಶೇಂಗಾ ಹಾಗೆ ಒಣ ಕೊಬ್ಬರಿನ ಅದರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನೋಡಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ನಮ್ಮ ಸಂಕ್ರಾಂತಿ ಸ್ಪೆಷಲ್ ಮಾದಲಿ ರೆಡಿ ಆಯಿತು. ಹಾಗೆ ಇದು ಇವತ್ತಿನಕ್ಕಿಂತ ಮಾರನೇ ದಿನ ತುಂಬಾ ರುಚಿ ಬರುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.